ಹಾಲಿಲ್ಲ, ಇನ್ನು ಮುಂದೆ ಕುಡಿಯಲು ಹಾಲಿಲ್ಲ. ಮಾತಾಕಿ. ಹಾಲಿನ ಬೆಲೆ ಏರಿಕೆ ಮಾಡಿದಂತಹ ಭ್ರಷ್ಟ ಸರ್ಕಾರಕ್ಕೆ, ಹಾಲಿನಂತಹ ಶುಭ್ರ ಸರ್ಕಾರ ಅಂತಂದ್ರೆ ಅದು ನಮ್ಮ ಬಿಜೆಪಿ ಸರ್ಕಾರ. ಇನ್ನು ನೋಡಿದಂತಹ ಒಳ್ಳೆ ಸರ್ಕಾರ ಅಂತಂದ್ರೆ ಅದು ಹಾಲಿನಂತೆ ಬಿಳುಪಾಗಿರುವಂತಹ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ. ಹಾಲಿಲ್ಲ, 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 ಹಾಲಿಲ್ಲ. ಕನ್ನಟಿಯೇ ಗತಿಯಾಯ್ತು, ಮಕ್ಕಳಿಗೆ ಕುಡಿಯಲು ಇಲ್ಲದಾಯ್ತು. ಹಾಲಿಲ್ಲ, ಹಾಲಿಲ್ಲ, ಇನ್ನು ಮುಂದೆ ಕುಡಿಯ. ಇವತ್ತು ಗ್ಯಾರಂಟಿಯನ್ನ ಹೇಳ್ತಾ ಇದ್ರು. ಕಳೆದ ಬಾರಿ ಐದು ಗ್ಯಾರಂಟಿಯನ್ನ ನಾವು ಕೊಟ್ಟಿದ್ದೇವೆ, ಜನರಿಗೆ ತೃಪ್ತಿಕರ ಆಗಿದೆ ಅಂತ. ನಾನ್ ಕೇಳ್ತಾ ಇದ್ದೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಕೊಟ್ಟದ್ದು ಯಾರಿಗೆ ದಕ್ಕಿದೆ ಅಂತ. ಯಾಕಂತಂದ್ರೆ ಇವತ್ತು ನಮ್ಮಲ್ಲಿ ದಾಖಲೆಗಳಿವೆ, ಒಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ತಮ್ಮ ಯೋಜನೆಗಳನ್ನು ಮುಟ್ಟಿಲ್ಲ. ಅದು ಏನು ಒಂದು ಕಂತು ಬಂದು ಇವತ್ತು ಆ ಯೋಜನೆಗಳು ಕಣ್ಣು ಕಾಯ ಕಣ್ಣು ಮಾಯ ಆಗಿ ಹೋಗಿದೆ ಅಂತ ಹೇಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯ ತನಕ ಕಾದುಕೊಂಡು ನಿಂತಿರುವ ಈ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಆದ ಮುಗಿದ ನಂತರ ಒಂದು ತಿಂಗಳಲ್ಲೇ ಪೆಟ್ರೋಲ್ ಹಾಗೂ ಡೀಸೆಲ್ ಆ, ಬೆಲೆಯ ಏರಿಕೆಯನ್ನ ಮೂರರಿಂದ ಮೂರುವರೆ ರೂಪಾಯಿಯನ್ನ ಜಾಸ್ತಿ ಮಾಡಿತ್ತು. ಇನ್ನು ಆ ವಿಷಯ ಮರೆ ಮಾಚುವಷ್ಟರಲ್ಲೇ, ಜನರು ಇನ್ನೇನು ಎದ್ದೇಳ್ಬೇಕು ಅನ್ನುವಷ್ಟರಲ್ಲೇ ಇವತ್ತು ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡಿದೆ. ಇವತ್ತು ಹಾಲಿನ ಬೆಲೆ ಒಂದು ಲೀಟರಿಗೆ ನಾಲ್ಕು ರೂಪಾಯಿಯನ್ನ ಜಾಸ್ತಿ ಮಾಡಿದೆ. ಸಿದ್ದರಾಮಯ್ಯನವರೇ, ಇವತ್ತು ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ಇವತ್ತು ನೀವು ದೊಡ್ಡವರಿಗೆ ಮಾತ್ರ ಅನ್ಯಾಯ ಮಾಡ್ತಾ ಇಲ್ಲ, ಪುಟ್ಟ ಮಕ್ಕಳ ಹೊಟ್ಟೆಗೂ ನೀವು ಬರೆಯನ್ನ ಹಾಕ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಈ ಒಂದು ಕೆಟ್ಟ ಕಾಂಗ್ರೆಸ್ ಯಾವ ರೀತಿ ವರ್ತನೆ ಮಾಡ್ತಿದೆ ಅಂತಂದ್ರೆ ನಾಚಿಕೆ ಆಗ್ಬೇಕು ಅಂತ ಅನಿಸ್ತಾ ಇದೆ. ಮಹಿಳೆಯರು ಇವತ್ತು ಬೀದಿಗಿಳಿದು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ಆಡಳಿತ ತಾವು ಮಾಡ್ತಾ ಇದ್ದೀರಾ ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ನಾನು ಕೇಳ್ತಾ ಇದ್ದೇನೆ. ಇವತ್ತು ಸರ್ಕಾರ ಬಂದ ಮೇಲೆ, ಸರ್ಕಾರ ಬಂದು ಒಂದು ವರ್ಷ ಕಳೆಯುವಷ್ಟರಲ್ಲೇ ಹಾಲಿನ ಬೆಲೆಯನ್ನ ಎರಡು ಬಾರಿ ಜಾಸ್ತಿ ಮಾಡಿದೆ.
ಅವರೇ, ಅದೇ ರೀತಿ ಉಪಸ್ಥಿತ ಎಲ್ಲ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳೇ, ಗೌರವಾನ್ವಿತ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮಹಿಳಾ ಮೋರ್ಚಾದ ಪ್ರಮುಖರೇ, ಉಪಸ್ಥಿತ ಮಾಧ್ಯಮದ ಮಿತ್ರರೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾದ ವತಿಯಿಂದ ಮಂಗಳೂರಿನ ಈ ಹೃದಯ ಭಾಗದಲ್ಲಿ ಬಹಳ ವಿನೂತನ ರೀತಿಯ ಈ ಒಂದು ಪ್ರತಿಭಟನೆ ಇವತ್ತು ಕೈಗೆತ್ತಿಕೊಂಡಿದ್ದಾರೆ. ಇವತ್ತು ಈ ಬೀ ಬೀದಿ ಬದಿಯಲ್ಲಿ ಚಹಾ ತಯಾರಿಕೆ ಮಾಡಿ ಹಾಲಿಲ್ಲದೆ ಕಣ್ಣು ಚಹಾವನ್ನ ಕೊಡ್ತಿರುವಂತ ಒಂದು ವಿನೂತನ ದೃಶ್ಯ ನಮಗೆ ಕಾಣ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇದಕ್ಕೆಲ್ಲ ಕಾರಣಕರ್ತರು ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅಂತ ಹೇಳುವಂಥದ್ದು ಎಲ್ಲರಿಗೆ ಅರಿವಾಗ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಪ್ರತಿಯೊಂದು ಅಗತ್ಯ ವಸ್ತುಗಳ ದರ ಏರಿಕೆ ಆಗ್ತಾ ಇದೆ. ಇವತ್ತು ಜನಸಾಮಾನ್ಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಪ್ರತಿ ಕಡೆಗಳಲ್ಲಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ, ನಮ್ಗೆ ಗ್ಯಾರಂಟಿ ಬೇಡ, ಏರಿಸಿದ ದರವನ್ನ ಕಡಿಮೆ ಮಾಡಿ, ನಮಗೆ ದರ ಹೆಚ್ಚಾಗ್ತಾ ಇದೆ, ನಮ್ಗೆ ಜೀವನ ನಡೆಸ್ಕೊಳ್ಳಿಕ್ಕೆ ಆಗಲ್ಲ, ನೀವು ಏರಿಸಿದಂತ ದನ ದರವನ್ನ ಕಡಿಮೆ ಮಾಡಿ ಅಂತ ಹೇಳುವಂಥದ್ದನ್ನ ಕಣ್ಣೀರ್ ಹಾಕಿ ಸಾರಿ ಸಾರಿ ಮಾಧ್ಯಮದ ಎದುರುಗಡೆ ಇವತ್ತು ಜನರು ಹೇಳುವಂತ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಸರ್ಕಾರ ನಡೆಸಿರುವಂತ ಪ್ರಾರಂಭದಲ್ಲಿ ರೈತರಿಗೆ ಪ್ರೋತ್ಸಾಹಧನ ಕೊಡಬೇಕು, ರೈತರಿಗೆ ಇನ್ನಷ್ಟು ಶಕ್ತಿಯುತವಾಗಿ ಬೆಳೆಸಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಹಾಲಿಗೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಹಾಲಿಗೆ ಪ್ರಾರಂಭದಲ್ಲಿ ಒಂದು ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರದಿಂದ ಮೂರು ರೂಪಾಯಿ ಜಾಸ್ತಿ ಆಯಿತು. ಆ ಮೂರು ರೂಪಾಯಿ ಜಾಸ್ತಿ ಆದದ್ದೇ ಜನರಿಗೆ ಕಣ್ಣೀರು ಹಾಕುವಂತ ಸಂದರ್ಭ ಇದ್ದಾಗ ಸಿದ್ದರಾಮಯ್ಯರು ಇದನ್ನು ರೈತರಿಗೆ ಕೊಡಲಿಕ್ಕಾಗಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ರೈತರ ಪ್ರೋತ್ಸಾಹಧನಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಮಾಡ್ತಾ ಇದೆ ಅಂತ ಹೇಳಿದ್ರು. ಇವತ್ತು ರೈತರು ರಸ್ತೆ ಬದಿಗೆ ಬಂದು ಬೀದಿ ಬದಿಯಲ್ಲಿ ಬಂದು ಹೇಳ್ತಾ ಇದ್ದಾರೆ, ಕಳೆದ ಒಂದು ವರ್ಷದಿಂದ ಎಂಟೊಂದು ತೊಂಬತ್ತು ತಿಂಗಳಿಂದ ಒಂದು ಸಾವಿರದ ನೂರರಿಂದ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಅಂತೇಳಿ ದರ ಏರಿಕೆ ಮಾಡಿದಂತ ಹಣ ಎಲ್ಲಿ ಹೋಯಿತು, ಎಲ್ಲಿ ಹೋಯಿತು ಅಂತೇಳಿ ಸಿದ್ದರಾಮಯ್ಯ ಉತ್ತರ ಕೊಡಬೇಕು. ಭಾರತೀಯ ಜನತಾ ಪಾರ್ಟಿಯ ಮಹಿಳೆಯರಿಗೆ ಅಥವಾ ನಮ್ಗೆ ಉತ್ತರ ವಹಿಸುವುದಿಲ್ಲ. ಇವತ್ತು ನೀವು ಉತ್ತರ ಕೊಡಬೇಕಾದಂತದ್ದು ರೈತರಿಗೆ. ಇವತ್ತು ರೈತರಿಗೆ ನೀವು ಹೇಳಬೇಕು, ಒಂದು ಸಾವಿರದ ನೂರು ಕೋಟಿ ಹಣವನ್ನ ಉಪಯೋಗ ಮಾಡದೆ ರೈತರಿಗೂ ಕೊಡದೆ ನೀವತ್ತು ನುಂಗುವಂತದ್ದನ್ನು ನಮಗೆ ಕಾಣ್ತಾ ಇದೆ. ಕಳೆದ ಒಂದು ಹಲವು ದಿನಗಳಲ್ಲಿ ದರ ಏರಿಕೆಯ ಗ್ಯಾರಂಟಿಗಳು ಈ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಹತ್ತು ಹದಿನೈದು ದಿವಸಗಳ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಗೆ ಇದೇ ನಾವು ಮಿನಿ ವಿಧಾನಸೌಧದ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ. ಇವತ್ತು ಪುನರಪಿ ಹಾಲಿನ ದರವನ್ನ ಕೂಡ ಏರಿಸುವಂತ ಕೆಲಸ ಕಾರ್ಯಗಳು ಮಾಡಿದ್ರಿ. ಎಂಟೊಂಬತ್ತು ತಿಂಗಳುಗಳ ಹಿಂದೆ ಮೂರು ರೂಪಾಯಿ ಏರಿಸಿದ್ದು, ಇವತ್ತು ಪುನರಪಿ ಎರಡು ರೂಪಾಯಿ ಏರಿಸಿ ಐದು ರೂಪಾಯಿಯನ್ನ ಜನರಿಗೆ ಹೊರೆಯನ್ನಾಗಿ ಮಾಡಿದ್ದೀರಾ. ಎಲ್ಲೋ ಒಂದು ಕಡೆ ಮಾಧ್ಯಮದಲ್ಲಿ ಸಿದ್ದರಾಮಯ್ಯವರು ಅಹಂಕಾರದಿಂದ ಹೇಳ್ತಾ ಇದ್ದಾರೆ, ಏನ್ರಿ ದರ ಏರಿಸಿದ್ದೀವಿ, ಆದ್ರೆ ಐವತ್ತು ಎಂ ಎಲ್ ಹಾಲನ್ನ ಕೂಡ ಜಾಸ್ತಿ ಕೊಟ್ಟಿದ್ದೀವಿ. ನಿಮ್ಮ ಐವತ್ತು ಎಂ ಎಲ್ ಹಾಲನ್ನ ಯಾರು ಕೇಳಿದ್ದಾರೆ ಸ್ವಾಮಿ? ಮಹಿಳೆಯರು ಆರೋಗ್ಯದ ಸಮಸ್ಯೆಯಿಂದ ಇರುವವರು, ಪುರುಷರು, ಮಕ್ಕಳು, ಪುಟಾಣಿ ಮಕ್ಕಳು, ಪ್ರತಿಯೊಂದು ವರ್ಗದ ಜನರು ದಿನನಿತ್ಯ ಸೇವನೆ ಮಾಡುವಂತದ್ದು ಹಾಲು. ಇವತ್ತು ದಿನನಿತ್ಯ ಸೇವನೆ ಮಾಡುವಂತಹ ಹಾಲು ಮಹಿಳೆಯರು ಒಂದು ಕಡೆಗಳಲ್ಲಿ ಮನೆ ಮನೆಯಲ್ಲಿ ಸಂಬಂಧಿಕರು ನೆಂಟರು ಬಂದಾಗ ಇನ್ನು ಮುಂದಿನ ದಿನಗಳಲ್ಲಿ ಕೇವಲ ನೀರು ಕೊಟ್ಟು ಕಳಿಸುವಂತ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಮನೆಗೆ ಬಂದ ನೆಂಟರು ಸಂಬಂಧಿಕರಿಗೆ ಹಾಲಿನ ದರ ಜಾಸ್ತಿ ಆದ ಕಾರಣ ಹಾಲಿಲ್ಲದೆ ಚಾನ ಕಣ್ಣು ಕೊಡುವಂತಹ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ಬರ್ತಾ ಇದೆ.
ಬಹುಶಃ ಈಗಾಗಲೇ ಉಲ್ಲೇಖ ಮಾಡಿದ್ರು, ವಯೋವೃದ್ಧರಿಂದ ಹಿಡಿದು ಹುಟ್ಟಿದ ಮಗುವಿನ ತನಕ ನಮ್ಗೆ ಡಾಕ್ಟರ್ಸ್ ಏನು ಇವತ್ತು ಡಾಕ್ಟರ್ಸ್ ಡೇ, ಡಾಕ್ಟರ್ಸ್ ಏನು ವೈದ್ಯರು ನಮಗೆ ಹೇಳುವಂಥದ್ದು ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ ಹಾಲನ್ನ ಕುಡಿಯಿರಿ ಅಂತ ಹೇಳುವಂಥದ್ದು. ದೇಹದ ಶಕ್ತಿಯನ್ನ ಹೆಚ್ಚು ಮಾಡ್ಲಿಕ್ಕೆ, ನಮ್ಮ ದೇಹದಲ್ಲಿರುವಂತಹ ಎಲುಬಿಗೆ ಬೇಕಾದಂತಹ ಕ್ಯಾಲ್ಸಿಯಂ ಅನ್ನ ಜಾಸ್ತಿ ಆಗ್ಬೇಕು ಅಂತಾದ್ರೆ ಹಾಲನ್ನ ಕುಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಲಿನ ದರ ಯಾವತ್ತಿದ್ರೂ ಕೂಡ ಕಡಿಮೆಯಾಗಿ ಇರಬೇಕಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಇದು ಜನಸಾಮಾನ್ಯರ ಕೈಗೆಟುಕುವ ರೀತಿಯ ಬೆಲೆಯಲ್ಲಿ ಇರಬೇಕಾಗಿರುವಂತದ್ದು. ಪ್ರತಿಯೊಬ್ಬ ಇವತ್ತು ಕೆಳಗಿನಿಂದ ಹಿಡಿದು ಮೇಲಿನ ವರ್ಗದವರ ತನಕ ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾದಂತಹ ಯಾವ್ದಾದ್ರೂ ಒಂದು ವಸ್ತು ಇದೆ ಅಂತ ಆದ್ರೆ ಅದು ಹಾಲು. ನಮ್ಮ ಪ್ರತಿಯೊಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ಎಲ್ಲಾ ಅಂಗಡಿಗಳು ಮುಚ್ಚಿದ್ದಾಗ್ಲೂ ಕೂಡ ಏಕೈಕ ಅಂಗಡಿ ತೆಗೆದಿದೆ ಅಂತ ಹೇಳಿದ್ರೆ ಅದು ಹಾಲಿನ ಅಂಗಡಿ. ಯಾಕೆ ಅಂತಾದ್ರೆ ಎಲ್ರಿಗೂ ಗೊತ್ತಿತ್ತು ಹಾಲು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾದಂತದ್ದು ಅಂತ ಹೇಳಿಕೊಂಡು. ಆದ್ರೆ ಇವತ್ತು ಅಂತ ಹಾಲಿನ ದರವನ್ನೇ ಹೆಚ್ಚು ಮಾಡಿ ಒಬ್ಬ ಜನಸಾಮಾನ್ಯನ, ಒಂದು ಹುಟ್ಟಿದ ಮಗುವಿನ, ಬೆಳೆಯುವ ಮಗುವಿನ, ವಯೋವೃದ್ಧರ ತನಕದ ತರುಣರ ತರುಣಿಯರ ಪ್ರತಿಯೊಬ್ಬರ ಆರೋಗ್ಯಕ್ಕೆ ಇನ್ನು ಮುಂದೆ ನೀವು ಆರೋಗ್ಯವನ್ನ ಪಾಲನೆ ಮಾಡಬೇಡಿ, ಹಾಲನ್ನ ಯಾರೂ ಕುಡಿಬೇಡಿ ಅನ್ನುವಂತಹ ದೃಷ್ಟಿಯಿಂದ ಇವತ್ತು ಹೇಳಿದ್ದೊಂದು ಮಾಡುವುದೊಂದು, ಎರಡು ರೂಪಾಯಿ ಲೀಟರ್ಗೆ ಹೆಚ್ಚು ಮಾಡ್ತೇವೆ ಅಂತ ಹೇಳಿ ಅರ್ಧ ಲೀಟರ್ಗೆ ಎರಡು ರೂಪಾಯಿಯನ್ನ ಹೆಚ್ಚು ಮಾಡಿದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಯಾವ ಸರ್ಕಾರ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರ.